ಸತೀಶ್ ಜಾರಕಿಹೊಳಿ ಅವರು ಕೂಡ
ನೋಡಿ, ಈಗಾಗಲೇ ನಾನು ಬಹಳ ಸಲ ಹೇಳಿದ್ದೇನೆ, ನಾಯಕತ್ವದ ವಿಷಯದ ಬಗ್ಗೆ ಇವತ್ತು ನಮ್ಮ ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತೇಳಿ ಹೇಳಿ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ವಿಷಯದ ಬಗ್ಗೆ ಇದು ಅನವಶ್ಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನೀವೇನಾದರೂ ಇದ್ದೀರಾ ಸರ್ CM ರೇಸಲ್ಲಿ?
ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಲ್ಲ ಸರ್,
ಭೇಟಿಯಾಗಿದೆ, ಯಾವಾಗಲೂ ಭೇಟಿ ಆಗ್ತೀನಿ. ನಮ್ಮ ನಾಯಕರಿದ್ದಾರೆ, ಇವತ್ತೇ ಭೇಟಿಯಾಗಿದ್ದೇನೆ.
ನಿನ್ನೆ ವಿಶೇಷವಾಗಿ
ಯಾವಾಗ ಯಾವಾಗ ಬರ್ತಾರೆ ದೆಹಲಿಯಿಂದ ಆವಾಗ ಅವಾಗ ಭೇಟಿ ಆಗ್ತೀನಿ.
ನೀವು ಇದ್ದೀರಾ ಸರ್ CM ರೇಸಲ್ಲಿ?
ಸರ್, ನೀವೇನಾದರೂ CM ರೇಸಲ್ಲಿ ಇದ್ದೀರಾ ಸರ್?
ನೀವು ಇದ್ದೀರಾ ಸರ್ CM race?
ನೋಡಿ, ಯಾವ ಪೋಸ್ಟ್ ಹುದ್ದೆನೂ ಖಾಲಿ ಇಲ್ಲ, ಅರ್ಥ ಆಯ್ತಾ?
ಕಿರಣ ಕೈ.
ನಾನು ಯಾವ ರೇಸಲ್ಲೂ ಇಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ.
ಸರ್, ಪಕ್ಷ
ನನಗೇನು ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೇನೆ. ರಾಜಕೀಯ ಇದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾವೆಲ್ಲ ಬಂದಿದ್ದೇವೆ, ಅಧಿಕಾರಕ್ಕಾಗಿ ಬಂದಿದ್ದಲ್ಲ.
ಪಕ್ಷ ಕರೆದು ಜವಾಬ್ದಾರಿ ಕೊಟ್ಟರೆ ಸರ್.
ಸರ್, ನಮ್ಮ ತರೀಕೆರೆ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು.
ಏ ಏ ಏ, ಇದು ತಗೊಳ್ರಿ, ಇದು ತಗೊಳ್ಳಿ, ಇದು ತಗೊಳ್ಳಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದ್ವಿತೀಯ ಶಾಸಕರಿದ್ದಾರೆ ಸರ್. 5 ಜನ MLA ಇದ್ದಾರೆ. ಜಿಲ್ಲೆಗೆ ನಮ್ಮ ಜಿಲ್ಲೆಯ ಶಾಸಕರೇ ಉಸ್ತುವಾರಿ ಆಗ್ಬೇಕು ಸರ್.
ನಿಮ್ಮ ಅನಿಸಿಕೆ ಹೈಕಮಾಂಡ್ ಎದುರುಗಡೆ ಇಡ್ತೇನೆ.
ದಯವಿಟ್ಟು ತರೀಕೆರೆ ಶಾಸಕರಿಗೆ ಕೊಡಬೇಕು ಸರ್.
ಓಕೆ. ಹನುಮಂತಪ್ಪ. ಏ.